ನೋಡಿ, ಯಾವುದೋ ಮಗುವಿನೊಂದು ಚಿನ್ನದ ಬಳೆ ಬಿದ್ದಿದೆ, ಸಿಕ್ಕಿದೆ ನಮಗೆ ಮಗು ಕೈದು. ಹಾಗೆ ಒಂದು ಉಂಗುರ, ಬೆಳ್ಳಿ ಉಂಗುರ.
ನಮಸ್ಕಾರ ಎಲ್ರಿಗೂ, welcome to Poorna Kannadathi YouTube channel. ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೂತಿನಾಡು ಸುಗ್ಗಿ ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ. ಇದು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಕೂತಿನಾಡು ನಗರಳ್ಳಿ ಗ್ರಾಮದಲ್ಲಿ ಈ ಒಂದು ಸುಗ್ಗಿಯನ್ನ ಆಚರಣೆ ಮಾಡ್ತಾರೆ. ಈ ಸುಗ್ಗಿ ನಡೆಯುವಂತ ಒಂದು ಜಾಗನ ಏನಂತ ಕರೀತಾರೆ ಅಂತಂದ್ರೆ ಸುಗ್ಗಿ ಬನ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಸುಗ್ಗಿ ಬನದಲ್ಲಿ ಒಂದು ದೊಡ್ಡ ಕಲ್ಲಿನ ಕಂಬ ಇದೆ. ಅದಕ್ಕೆ ಆ ಹೂವಿನರೆಲ್ಲ ಹಾಕ್ಬಿಟ್ಟು ಪೂಜೆನ ಸಲ್ಲಿಸ್ತಾರೆ. ಪೂಜೆ ಸಲ್ಲಿಸಿದ ನಂತರ ನಾಲ್ಕು ಜನ ದೇವರ ಒಡೆಕಾರರು ಅಂತ ಹೇಳ್ಬಿಟ್ಟು ಇರ್ತಾರೆ. ಅವ್ರನ್ನ ತೂಗು ಉಯ್ಯಾಲೆಯಲ್ಲಿ, ಅಂದ್ರೆ ಬೆತ್ತದ ತೂಗು ಉಯ್ಯಾಲೆಯಲ್ಲಿ ತೂಗ್ಸೋ ಅಂತ ಒಂದು ಪದ್ಧತಿ ಇದೆ. ಆ ತೂಗೋ ಸಮಯದಲ್ಲಿ ಸಬ್ಬತ್ತೆ ಸಬ್ಬತ್ತೆ ಅಂತ ಹೇಳ್ಬಿಟ್ಟು ಆ ಕೂಗ್ತಾ ಬೆತ್ತದ ತೂಗು ಉಯ್ಯಾಲೆಯಲ್ಲಿ ಏನು ದೇವರ ಒಡೆಕಾರರು ಕೂತ್ಕೊಂಡಿರ್ತಾರೆ ಅವ್ರನ್ನ ತೂಗ್ತಾರೆ. ಆ ದೇವರ ಒಡೆಕಾರ ಹಾಕೊಳ್ಳುವಂತಹ ಬಟ್ಟೆ ಏನಂತ ಹೇಳ್ತಾರೆ ಅಂತಂದ್ರೆ ಬಿಳಿ ಕುಪ್ಪಸದಟ್ಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಯಾರು ದೇವರ ಒಡೆಕಾರರು ಅಂತ ಹೇಳಿದ್ರೆ ಶ್ರವಣ್ ನಗರಲ್ಲಿ, ಆ ಸವಿನ್ ನಗರಲ್ಲಿ, ರಚನ್ ಹಳ್ಳಿಯೂರು, ಯೋಗೇಶ್ ಚಕ್ಕನಹಳ್ಳಿ, ಶಶಿಕುಮಾರ್ ಆ ಹೆಮ್ಮನಗದ್ದೆ ಇವರು ಈ ವರ್ಷದ ದೇವರ ಒಡೆಕಾರರಾಗಿರ್ತಾರೆ. ಈ ಕೂತಿನಾಡು ಸುಗ್ಗಿಗೆ ಹದಿನೆಂಟು ಗ್ರಾಮಗಳು ಸೇರಿ ಈ ಒಂದು ಸುಗ್ಗಿನ ಆಚರಣೆ ಮಾಡ್ತಾರೆ. ಆ ಯಾವ್ದು ಹದಿನೆಂಟು ಗ್ರಾಮಗಳಂತಂದ್ರೆ ನಗ್ರಳ್ಳಿ, ಕೂತಿ, ಎಡದಂಟೆ, ಕುಂದಳ್ಳಿ, ಹೆಮ್ಮನಗದ್ದೆ, ಆ ಕನ್ನಳ್ಳಿ, ಬೀಕಳ್ಳಿ, ಬೆಟ್ಟದಳ್ಳಿ, ಆ ಜಕ್ಕನಹಳ್ಳಿ, ಬೆಟ್ಟದ ಕೊಪ್ಪ, ಹಳ್ಳಿಯೂರು, ಆ ಕೊತ್ನಳ್ಳಿ, ಇನಕ್ನಳ್ಳಿ, ಬೆಂಕಳ್ಳಿ, ಗುಡಿಗಾಣ, ನಾಡ್ನಳ್ಳಿ, ತಡ್ಡಿಕೊಪ್ಪ, ಓಡ್ನಳ್ಳಿ ಇಷ್ಟು ಗ್ರಾಮಗಳು ಸೇರಿ ಈ ಒಂದು ಸುಗ್ಗಿ ಆಚರಣೆ ಮಾಡ್ತಾರೆ. ಈ ಸುಗ್ಗಿ ನಡೆದಿದ್ದು ಆ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದು ಸೋಮವಾರ ದಿನ. ಇದಕ್ಕೂ ಮುಂಚೆ ಅಂದ್ರೆ ಹದಿನೈದು ದಿನಕ್ಕೂ ಮುಂಚೆಯಿಂದನೇ ಆ ಕೆಲವು ಆಚರಣೆಗಳು, ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಅದು ಕೊನೆ ದಿನ ಈ ಒಂದು ಸುಗ್ಗಿನ ಆಚರಣೆ ಮಾಡ್ತಾರೆ ಸೋಮವಾರ ದಿನದಂದು. ಗ್ರಾಮಸ್ಥರು ಹಾಗೆ ಆ ಕೆಲವು ಬ ಭಕ್ತರುಗಳು ಬಂದಿರ್ತಾರಲ್ಲ, ಅವರು ಈಗ ಒಂದು ಆ ದೇವರ ಒಡೆಕಾರರು ಕೂತ್ಕೊಂಡಿರುವಂತಹ ಹುಲ್ಲನ್ನ ತೂ ಅಂದ್ರೆ ತೂಗ್ತಾರೆ. ಯಾರಾದ್ರೂ ಇದ್ ಮಾಡ್ಬೋದು, ಆದ್ರೆ ಸ್ವಲ್ಪ ಜೋಪಾನವಾಗಿ ನೋಡ್ಕೊಂಡು ಇದ್ ಮಾಡ್ಬೇಕು. ಕೆಲವರು ಬೀಳೋ ಸಾಧ್ಯತೆ ಕೂಡ ಇರುತ್ತೆ.
ಕುಟುಂಬಕ್ಕೆ ಐನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಈ ಕುಟುಂಬಕ್ಕೂ ಸಹ ಸಬ್ಬಮ್ಮ ತಾಯಿ ಐಶ್ವರ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿಕ್ಕೆ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಪುಟ್ಸ್ವಾಮಿ ದೇವಕ್ಕಿ ಕಾವಡಿಕಟ್ಟೆ ಇವರು ಸಹ ಅನ್ನದಾನ ಕಾರ್ಯಕ್ರಮಕ್ಕೆ.
ಇದು ಕಡವೆ ನಡೆಯುವಂತಹ ಸ್ಥಳ. ಈ ಸ್ಥಳಕ್ಕೆ ಸುಗ್ಗಿ ರಂಗ ಅಂತ ಹೇಳ್ಬಿಟ್ಟು ಕರೀತಾರೆ. ಇಲ್ಲಿ ನೀವು ನೋಡ್ತಿರೋಂಥ ದೃಶ್ಯ ಏನಂತಂದ್ರೆ ಆ ಕಡವೆ ಕೋಡು ತಲೆ ಮೇಲೆ ಒಬ್ರು ಇಟ್ಕೊಂಡ್ ಇಟ್ಕೊಂಡಿರ್ತಾರೆ. ಅವ್ರನ್ನ ಅಟ್ಟಾಡಿಸ್ಕೊಂಡು ಹೊಡೆಯುವಂತಹ ಬೇಟೆಗಾರರ ತಂಡ. ಆ ಅವ್ರಿಗೆ ಆ ಕಡವೆ ಒಂದು ಇಟ್ಕೊಂಡಿರ್ತಾರಲ್ಲ, ಅವ್ರು ಅವರಿಗೆ ಹೊಡೆಯುವಂತದ್ದು. ಈ ಇಂತ ಅಪರೂಪದ ದೃಶ್ಯ ಈ ಒಂದು ಕೂತಿನಾಡು ಸುಗ್ಗಿಲಿ ಮಾತ್ರ ಕಾಣುತ್ತೆ. ಇದು ತುಂಬಾ ವಿಭಿನ್ನವಾದಂತಹ ಒಂದು ಆಚರಣೆ ಕೂಡ ಹೌದು.
ನೀವು ಇವಾಗ ನೋಡ್ತಿರೋ ಸ್ಥಳ ಸುಗ್ಗಿ ಬಿಲ್ಲೆ ಅಂತ ಹೇಳ್ಬಿಟ್ಟು ಕರೀತಾರೆ ಈ ಒಂದು ಸ್ಥಳಕ್ಕೆ. ಇಲ್ಲಿ ಮದ್ವೆ ಆದಂತ ಒಂದು ನವ ದಂಪತಿಗಳು ಬಂದು ಹರಕೆ ಕಾಣಿಕೆನ ಸಲ್ಲಿಸುವಂತದ್ದು, ಹಾಗೆ ಆ ಮಡಿಲು ತುಂಬಾ ಅಂತ ಒಂದು ಹರಕೆ ಹೊತ್ಕೊಂಡಿರ್ತಾರೆ. ಇಲ್ಲ ಭಕ್ತರು ಬಂದು ಹರಕೆನ ತೀರ್ಸೋದು, ಇಲ್ಲ ಹರಕೆನ ಹೊತ್ಕೊಳ್ಳೋಂಥದ್ದು ಮಾಡ್ತಾರೆ ಇಲ್ಲಿ. ಇಲ್ಲಿ ಒಂದು ಆ, ದೇವರ ಕಲ್ಗಳಿದೆ. ಅದ್ರ ಮುಂದೆ ಬಿಲ್ಲು ಬಾಣ ಶಂಖ ಜಾಗಟೆನ ಇಟ್ಬಿಟ್ಟು ಆ ದೇವರ ಕಲ್ಲನ್ನ ತೊಳೆದು ನೀಟ್ ಮಾಡಿ ಅದಕ್ಕೆ ಗಂಧದ ಗಂಧದಿಂದ ಅಲಂಕಾರ ಮಾಡ್ತಾರೆ. ಹಾಗೆ ಕೆಲವೊಂದು ಶಾಸ್ತ್ರ ಮಾಡ್ತಾರೆ. ಹೂವಿನ ಅಲ ಆಹಾರ ಹಾಕಿ ಆ ಪೂಜೆಯನ್ನ ಸಲ್ಲಿಸ್ತಾರೆ. ಸಲ್ಲಿಸಿದ ನಂತರ ಪಟ್ಟ ಒಪ್ಸೋದು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆ ಕಲ್ಲಿನ ಮೇಲೆ, ದೇವ್ರ ಕಲ್ಲಿನ ಮೇಲೆ ಪಟ್ಟನ ಇಟ್ಬಿಟ್ಟು ನಂತರ ಆ ಪಟ್ಟನ ಒಪ್ಸೋದು ಅಂತ ಹೇಳ್ಬಿಟ್ಟು ಒಂದ್ ರೀತಿ ಪೂಜೆಯನ್ನ ಮಾಡ್ತಾರೆ. ಆಗ್ಲೇ ಹೇಳ್ದಂಗೆ ಆ ಕೆಲವೊಬ್ರು ದೇವರ ಒಡೆಕಾರರಿಗೆ ಹಾರ, ಹೂವಿನ ಹಾರನ ಹಾಕ್ತೀವಿ ಅನ್ನೋ ಒಂದು ಆ, ಒಂದು ಹರಕೆನ ಹೊತ್ಕೊಂಡಿರ್ತಾರೆ. ಅದನ್ನ ಇಲ್ಲಿ ಆ ಹಾರನ ಹಾಕ್ಬಿಟ್ಟು ತಮ್ಮ ಹರಕೆನ ಸಲ್ಲಿಸ್ತಾರೆ. ಆ ನಂತರ ಮಡಿಲು ತುಂಬೋದು ಅಂತ ಹೇಳಿದ್ನಲ್ಲ, ಒಂದು ಬಿಳಿ ಬಟ್ಟೆನ ದೇವರ ಒಡೆಕಾರರ ಮಡಿಲಿಗೆ ಹಾಕ್ಬಿಟ್ಟು ಅಕ್ಕಿ, ಕಾಯಿ, ಆ ಹಣ್ಣು, ಹಾಗೆ ಆ ಅಡಿಕೆ, ಎಲೆ ಅಡಿಕೆ, ಹೀಗೆ ಈ ತರ ದುಡ್ಡು ಇದನ್ನೆಲ್ಲ ಇಟ್ಬಿಟ್ಟು ಮಡ್ಲನ್ನ ತುಂಬ್ತಾರೆ. ಮಡ್ಲು ತುಂಬಿಟ್ಟು ಆ ಅಕ್ಕಿನ ತಗೊಂಡು ಕೆಲವು ಶಾಸ್ತ್ರನ ಈ ತರ ಶಾಸ್ತ್ರನ ಮಾಡ್ತಾರೆ. ಇನ್ನು ಕೆಲವರು ಆ ಒಂದು ಮಡ್ಲಕ್ಕಿನ ಮನೆಯಿಂದನೇ ತುಂಬಿಸ್ಕೊಂಡ್ ಬಂದ್ಬಿಟ್ಟು ಹಾಗೆ ಮಡ್ಲಿಗೆ ಇಟ್ಬಿಟ್ಟು ಆ ಶಾಸ್ತ್ರನ ಮಾಡ್ತಾರೆ. ಕೆಲವೊಬ್ರು ಅಲ್ಲೇ ಬಂದು ಮಡ್ಲು ತುಂಬಿಸೋ ಶಾಸ್ತ್ರನ ಮಾಡ್ತಾರೆ. ಹಾಗೆ ದೇವರ ಒಡೆಕಾರರ ಒಂದು ಆ ಪಾದ ಮುಟ್ಟಿ ಆಶೀರ್ವಾದನ ಪಡ್ಕೊಳ್ತಾರೆ. ಇಲ್ಲಿ ಹೊಸದಾಗಿ ಮದುವೆ ಆದಂತಹ ಒಂದು ದಂಪತಿಗಳು ಆ ದೇವರ ಒಡೆಕಾರರಿಗೆ ಹೂವಿನ ಹಾರ ಹಾಕಿ ಪಾದಗಳಿಗೆ ನಮಸ್ಕಾರ ಮಾಡಿ ಎಲೆ ಅಡಿಕೆಗೆ ಇಷ್ಟು ಅಂತ ಹೇಳ್ಬಿಟ್ಟು ದುಡ್ಡನ್ನ ಇಟ್ಬಿಟ್ಟು ಮದ್ವೆ ಕಾಣಿಕೆಯನ್ನ ಇಲ್ಲಿ ತೀರಿಸ್ತಾರೆ. ಕೆಲವರು ಈಡ್ಗಾಯಿ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹರಕೆನ ಹೊತ್ತು ಹೊತ್ಕೊಂಡಿರ್ತಾರೆ. ಈ ಕಲ್ಲಿನ ಮೇಲೆ ಈಡ್ಗಾಯಿನ ಹೊಡೆದ್ಬಿಟ್ಟು ತಮ್ಮ ಹರಕೆನ ಇಲ್ಲಿ ಒಪ್ಪಿಸ್ತಾರೆ.
ಇನ್ ಕೆಲವರು.
ಕೆಲವರು ಇಡ್ಗಾಣಿಕೆ ಅಂತ ಹೇಳ್ಬಿಟ್ಟು ಹರಕೆ ಹೊತ್ತಾರೆ. ಅವರು ಒಂದು ಮುಷ್ಟಿಲಿ ಕಾಯಿನ ತಗೊಂಡು ಆ ತಲೆಯಲ್ಲಿ ಮೂರ್ ಸುತ್ತು ನೀವಳಿಸ್ಬಿಟ್ಟು ಕಾಣಿಕೆನ ಹಾಕುವಂತದ್ದು. ಇದನ್ನ ಇಡ್ಗಾಣಿಕೆ ಅಂತ ಹೇಳ್ತಾರೆ. ಇದೊಂದು ರೀತಿ ಹರಕೆ. ಇಲ್ಲಿ ನೋಡ್ತಿರೋದು ನಾಗರಬನ ಅಂತ ಹೇಳ್ತಾರೆ. ಇದನ್ನ ಷಷ್ಠಿ ಹಾಗೆ ನಾಗರ ಪಂಚಮಿ ದಿನ ತಪ್ಪಿದ್ರೆ ಸುಗ್ಗಿ ದಿನ ಮಾತ್ರ ಇದನ್ನ ಓಪನ್ ಮಾಡಿ ಪೂಜೆನ ಸಲ್ಲಿಸ್ತಾರೆ. ಮಿಕ್ಕಿದ ದಿನ ಕ್ಲೋಸ್ ಆಗಿರುತ್ತೆ. ಹಾಗೆ ಬಂದಿರುವಂತ ಭಕ್ತಾದಿಗಳು ಅನ್ನದಾನಕ್ಕೆ ಹಣ ಸಹಾಯನ ಮಾಡ್ತಾರೆ. ಹಾಗೆ ಇಲ್ಲಿ ಅನ್ನದಾನ ಕೂಡ ನಡೆಯುತ್ತೆ. ಈ ಕೂತಿನಾಡು ಸುಗ್ಗಿ ಬಗ್ಗೆ ನಿಮ್ಗೆಲ್ಲ ಈಗ ತಿಳಿದಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಪ್ರತಿ ವರ್ಷ ನೀವು ಕೂಡ ಭೇಟಿ ಮಾಡಿ ಸಬ್ಬಮ್ಮ ತಾಯಿ ಆಶೀರ್ವಾದನ ಪಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you all.